ನದಾಫ್ ಸಂಘದ ಸಾಮಾಜಿಕ ಕಾರ್ಯ ಅಭಿನಂದನೀಯ: ಪ್ರೊಫೆಸರ್ ಎಚ್ ಎ ಕಟಗೂರ್. ನದಾಫ್ ಹಾಗೂ ಪಿಂಜಾರ್ ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗವಾದರೂ ಸಹ ಸಮಾಜದಲ್ಲಿ ಸೌಹಾರ್ದತೆಯಿಂದ ಬೆರೆಯುವ ಮನೋಭಾವ ಬೆಳೆಸಿಕೊಂಡಿದೆ. ಜೊತೆಗೆ ಕನ್ನಡ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ರಂಗದಲ್ಲಿ ನದಾಫ್ ಸಮುದಾಯದ ಅನೇಕರು ಮುಂಚೂಣಿಯಲ್ಲಿದ್ದಾರೆ. ಸಮಾಜದ ವಿವಿಧ ರಂಗಗಳಲ್ಲಿ ಗುರುತಿಸಿಕೊಂಡವರನ್ನು ಗೌರವಿಸುವ ಕಾರ್ಯ ರಾಜ್ಯ ಘಟಕ ಮಾಡುತ್ತಿದೆ. ಸಮಾಜದ ವಿವಿಧ ಪ್ರತಿಷ್ಠಿತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಗೌರವಿಸುವ ಸಾಮಾಜಿಕ ಕಾರ್ಯ ಅಭಿನಂದನೀಯ ಎಂದು ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಚ್ ಎ ಕಟಗೂರ್ ಹೇಳಿದರು. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ತಾಲೂಕು ಘಟಕದ ವತಿಯಿಂದ ನೂತನವಾಗಿ ಆಯ್ಕೆಯಾದ ವಿವಿಧ ಪ್ರತಿಷ್ಠಿತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಹಾಗೂ ಡಾಕ್ಟರೇಟ್ ಪಡೆದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾದ ಕಾಮರಾಜ್ ಬಿರಾದಾರ್, ಕಾರ್ಗಿಲ್ ಸ್ಮಾರಕ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಚಂದ್ರಶೇಖರ್ ಕಲ್, ಕಾರ್ಗಿಲ್ ಸ್ಮಾರಕ ಸಮಿತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಕಾಂತ್ ಹಿರೇಮಠ್ ಹಾಗೂ ಗೌರವ ಡಾಕ್ಟರೇಟ್ ಪದವಿ ಪಡೆದ ಎನ್ ಎಸ್ ದೇಶಮುಖ್ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಾ ಘಟಕದ ಅಧ್ಯಕ್ಷರಾದ ಮಲಿಕ್ ಸಾಬ್ ನದಾಫ್ ವಹಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಬಾಬು ದಿಡ್ಡಿಮನಿ ಸ್ವಾಗತಿಸಿದರು. ಎಚ್ ಎ ಕಟಗೂರ್ ಹಾಗೂ ಟಿ ಎನ್ ರುಡ್ಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೈ ಎಚ್ ವಿಜಯ್ಕರ್, ಕಾಮರಾಜ್ ಬಿರಾದಾರ್, ಚಂದ್ರಶೇಖರ್ ಕಲಾಲ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಎನ್ ಬಿ ಪಿಂಜಾರ್ ನಿರೂಪಿಸಿ ವಂದಿಸಿದರು. ಸಭೆಯಲ್ಲಿ ಮಕ್ತುಮ್ ಸಾಬ್ ನದಾಫ್, ಮೌಲಾ ಸಾಬ್ ನದಾಫ್, ಸಮೀನಾ ನದಾಫ್, ಎಲ್ ಕೆ ನದಾಫ್, ಸೊಹೇಲ್, ಬಶೀರ್ ನದಾಫ್, ಲಾಳಿ ಸಾಬ್ ದಿಡ್ಡಿಮನಿ, ದಾವಲ್ ಸಾಬ್ ವಾಲಿಕಾರ್, ರಜಾಕ್ ಬೈರವಾಡ್ಗಿ, ಇಮಾಮ್ ನದಾಫ್, ಮೊಹಮ್ಮದ್ ರಫೀಕ್ ದಿಡ್ಡಿಮನಿ, ಎಲ್ ಕೆ ನದಾಫ್, ಬಾಬು ತಮದಡ್ಡಿ, ನಜೀರ್ ದೊಡ್ಮನಿ, ಶಬ್ಬೀರ್ ಭಾವಿಮನಿ, ಹಸನ್ ಸಾಬ್ ಕವಡಿಮಟ್ಟಿ ಹಾಗೂ ಯರಗಲ್ ಗ್ರಾಮದ ಬಾಂಧವರು ಭಾಗವಹಿಸಿದ್ದರು.